ಸ್ನೇಹಿತರೆ, Prajaa Keerthiಗೆ ಸ್ವಾಗತ ಸುಸ್ವಾಗತ. ಹೆಜ್ಬುಲ್ಲಾ ಉಗ್ರ ಸಂಘಟನೆಗೆ ಮೇಲಿಂದ ಮೇಲೆ ಆಘಾತ ತಂದೊಡ್ಡುತ್ತಿರುವ ಇಸ್ರೇಲ್ ಸಂಘಟನೆಯ ಮುಖ್ಯಸ್ಥ ಹಸನ್ ನಸ್ರಲ್ಲಾನನ್ನ ಹತ್ಯೆ ಮಾಡಿದ ಬಳಿಕ ಇದೀಗ ಆತನ ಅಳಿಯನನ್ನು ಹೊಡೆದುರುಳಿಸಿದೆ. ಇತ್ತ ಅಮೆರಿಕ ದೇಶ ಚುನಾವಣೆ ಹೊತ್ತಲ್ಲಿ ಮುಸ್ಲಿಂ ನಾಯಕರ ಮನವೊಲಿಸಲು ಇನ್ನಿಲ್ಲದ ಸರ್ಕಸ್ ನಡೆಸುತ್ತಿದೆ. ಆದರೆ ಇಸ್ರೇಲ್ಗೆ ಸಂಪೂರ್ಣ ನೆರವು ನೀಡಿರುವ ಅಮೆರಿಕ ವಿರುದ್ಧ ಅರಬ್ ರಾಷ್ಟ್ರಗಳು ಕೆಂಗಣ್ಣು ಬೀರಿವೆ. ಹೆಜ್ಬುಲ್ಲಾ ಉಗ್ರ ಸಂಘಟನೆ ವಿರುದ್ಧ ಇಸ್ರೇಲ್ ಸೇನೆಯ ನಿರಂತರ ದಾಳಿ ಮುಂದುವರೆದಿದೆ. ಲೆಬನಾನ್ ದೇಶದಲ್ಲಿ ಹೆಜ್ಬುಲ್ಲಾ ಉಗ್ರ ಸಂಘಟನೆ ನಾಯಕ ಹಸನ್ ನಸ್ರಲ್ಲಾನನ್ನ ಹತ್ಯೆ ಮಾಡಿದ್ದ ಇಸ್ರೇಲ್ ಸೇನೆ ಇದೀಗ ಸಿರಿಯಾ ದೇಶದ ಡಮಸ್ಕಸ್ ನಗರದಲ್ಲಿ ನಸ್ರಲ್ಲಾನ ಅಳಿಯ ಜಾಫರ್ ಅಲ್ ಖಾಸಿರನ್ನ ಹೊಡೆದುರುಳಿಸಿದೆ. ಸಿರಿಯಾ ದೇಶ ಮಾನವ ಹಕ್ಕುಗಳ ಕಣ್ಗಾವಲು ಸಂಘಟನೆ ಈ ವಿಚಾರ ಖಚಿತಪಡಿಸಿದೆ. ಅಪಾರ್ಟ್ಮೆಂಟ್ ಒಂದರಲ್ಲಿ ಅಡಗಿದ್ದ ಜಾಫರ್ ಅಲ್ ಖಾಸಿರ್ ಬಗ್ಗೆ ನಿಖರ ಮಾಹಿತಿ ಪಡೆದು ಇಸ್ರೇಲ್ ದಾಳಿ ನಡೆಸಿದೆ. ಜನವಸತಿ ಸಂಕೀರ್ಣದಲ್ಲಿ ಯಾವ ಅಪಾರ್ಟ್ಮೆಂಟ್ನಲ್ಲಿ ಜಾಫರ್ ಅಲ್ ಖಾಸಿರ್ ಅಡಗಿದ್ದಾನೆ ಎಂದು ಪತ್ತೆ ಹಚ್ಚಿ ನಿಖರ ದಾಳಿ ನಡೆಸಿರುವ ಇಸ್ರೇಲ್ ಅಲ್ ಖಾಸಿರ್ ಜೊತೆಯಲ್ಲೇ ಇನ್ನಿಬ್ಬರು ಲೆಬನಾನ್ ಪ್ರಜೆಗಳನ್ನ ಹತ್ಯೆ ಮಾಡಿದೆ. ಹಸನ್ ನಸ್ರಲ್ಲಾ ಹತ್ಯೆಗೀಡಾದ ವಾರಗಳ ಒಳಗೆ ಆತನ ಅಳಿಯನನ್ನು ಹತ್ಯೆ ಮಾಡಿರುವ ಇಸ್ರೇಲ್ ಹೆಜ್ಬುಲ್ಲಾ ಉಗ್ರ ಸಂಘಟನೆಗೆ ಭಾರಿ ಆಘಾತ ತಂದೊಡ್ಡಿದೆ. ಅಮೆರಿಕಾಗೆ ಸಂಕಷ್ಟ ತಂದೊಡ್ಡಿದೆ ಇಸ್ರೇಲ್ ದಾಳಿ. ಎಸ್, ಇತ್ತ ಅಮೆರಿಕ ಸರ್ಕಾರಕ್ಕೆ ಇಸ್ರೇಲ್ನ ದಾಳಿಗಳು ಸಂಕಷ್ಟ ತಂದೊಡ್ಡಿದ್ದಾವೆ. 2024ರ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ನಡೆಯುತ್ತಿರುವ ಹೊತ್ತಲ್ಲೇ ಇಸ್ರೇಲ್ ದೇಶ ಹಮಾಸ್, ಹೆಜ್ಬುಲ್ಲಾ ಹಾಗೂ ಹೌತಿ ಉಗ್ರರ ಹುಟ್ಟಡಗಿಸಿದೆ. ಜೊತೆಯಲ್ಲೇ ಇರಾನ್ ವಿರುದ್ಧವೂ ಪ್ರತೀಕಾರದ ದಾಳಿಗೆ ಸಜ್ಜಾಗಿದೆ. ಇಸ್ರೇಲ್ಗೆ ಅಮೆರಿಕ ಸರ್ಕಾರ ಬೆನ್ಗಾವಲಾಗಿ ನಿಂತಿದೆ ಎಂದು ಮುಸ್ಲಿಂ ರಾಷ್ಟ್ರಗಳು ಆಕ್ರೋಶಗೊಂಡಿದ್ದಾವೆ. ಈ ಹಿನ್ನೆಲೆಯಲ್ಲಿ ಅಮೆರಿಕದ ಮುಸ್ಲಿಮರು ಹಾಗೂ ಅರಬ್ ನಾಯಕರನ್ನ ಭೇಟಿ ಮಾಡಲು ಅಮೆರಿಕ ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಅವರ ಸಲಹೆಗಾರರು ನಿರ್ಧರಿಸಿದ್ರು. ಅಮೆರಿಕ ದೇಶದಲ್ಲಿರುವ ಮುಸ್ಲಿಮರು ಹಾಗೂ ಅರಬ್ ನಾಯಕರ ಜೊತೆ ವರ್ಚುವಲ್ ವೇದಿಕೆಯಲ್ಲಿ ಮಾತುಕತೆ ನಡೆಸಲು ಕಮಲಾ ಹ್ಯಾರಿಸ್ ಅವರ ಸಲಹೆಗಾರರು ನಿರ್ಧರಿಸಿದ್ರು. ಇಸ್ರೇಲ್ನ ಎರಡು ದಿಕ್ಕಿನಲ್ಲಿ ಯುದ್ಧ. ಎಸ್, ಇಸ್ರೇಲ್ ದೇಶದ ಪಶ್ಚಿಮ ಕಡೆಯಲ್ಲಿ ಗಾಜಾ ಪಟ್ಟಿಯ ಹಮಾಸ್ ಉಗ್ರರ ವಿರುದ್ಧ ಸೇನೆ ಕಾದಾಟ ನಡೆಸ್ತಿದ್ರೆ, ಉತ್ತರ ಭಾಗದಲ್ಲಿ ಲೆಬನಾನ್ನ ಹೆಜ್ಬುಲ್ಲಾ ಉಗ್ರರ ವಿರುದ್ಧ ಇಸ್ರೇಲ್ ಸಮರ ನಡೆಸ್ತಿದೆ. ಎರಡು ದಿಕ್ಕಿನ ಈ ಹೋರಾಟದಲ್ಲಿ ಕೆಲವೇ ಗಂಟೆಗಳಲ್ಲಿ 8 ಇಸ್ರೇಲಿ ಸೈನಿಕರು ಸಾವನ್ನಪ್ಪಿರುವ ವರದಿಗಳು ಲಭ್ಯವಾಗಿದ್ದಾವೆ. ಗಾಜಾದಲ್ಲಿ ನಡೆದ ಏರ್ ಸ್ಟ್ರೈಕ್ನಲ್ಲಿ 16 ಮಂದಿ ಸಾವನ್ನಪ್ಪಿದ್ದಾರೆ. ಈ ಪೈಕಿ ಮಕ್ಕಳು ಸೇರಿದ್ದಾರೆ. ಇರಾನ್ನ ಕ್ಷಿಪಣಿ ದಾಳಿಗೆ ಪ್ರತಿಯಾಗಿ ಇಸ್ರೇಲ್ ಗಾಜಾ ಪಟ್ಟಿಯಲ್ಲಿ ತನ್ನ ದಾಳಿಯನ್ನ ತೀವ್ರಗೊಳಿಸಿದೆ. ಇರಾನ್ ವಿರುದ್ಧ ಇಸ್ರೇಲ್ ಪ್ರತೀಕಾರ. ಎಸ್, ಮಂಗಳವಾರ ತಡರಾತ್ರಿ ಇಸ್ರೇಲ್ ಮೇಲೆ ನೂರಾರು ಕ್ಷಿಪಣಿಗಳ ದಾಳಿ ನಡೆಸಿದ ಇರಾನ್ ಮೇಲೆ ಇಸ್ರೇಲ್ ಪ್ರತೀಕಾರದ ದಾಳಿ ಯಾವಾಗ ನಡೆಸುತ್ತೆ ಅನ್ನೋ ಭೀತಿ ಎದುರಾಗಿದೆ. ಸದ್ಯ ಹಮಾಸ್ ಹಾಗೂ ಹೆಜ್ಬುಲ್ಲಾ ಉಗ್ರರ ವಿರುದ್ಧ ಹೋರಾಟದಲ್ಲಿ ನಿರತವಾಗಿರುವ ಇಸ್ರೇಲ್ ಯಾವ ಕ್ಷಣದಲ್ಲಾದರೂ ಇರಾನ್ ಮೇಲೆ ಪ್ರತೀಕಾರದ ದಾಳಿ ನಡೆಸಬಹುದು. ಆದರೆ ಪ್ರತೀಕಾರದ ದಾಳಿಗೆ ಅಮೆರಿಕ ನಿರಾಕರಿಸಿದೆ.